ದೋಸೆ ತಿನ್ನಬೇಕು ಅನ್ಸ್ತಾ ಇದ್ದ ಅಥವಾ ಬೆಳಿಗ್ಗೆ ಐದು ನಿಮಿಷದಲ್ಲಿ ತಿಂಡಿ ಮಾಡ್ಬೇಕು ಅಂದ್ರೆ ಈ ದೋಸೆನ ಟ್ರೈ ಮಾಡಿ ಸಖತ್ ಕ್ರಿಸ್ಪಿ ಅಂಡ್ ಟೇಸ್ಟಿ ಆಗಿರುತ್ತೆ ಆಗುತ್ತೆ ರುಚಿನೂ ಚೆನ್ನಾಗಿರುತ್ತೆ ಮಕ್ಕಳ ಟಿಫನ್ ಬಾಕ್ಸ್ ಮಾಡಿ ಕೊಟ್ಟು ಕಳಿಸಬಹುದು ಬನ್ನಿ ಆಗಿದ್ರೆ ಕ್ರಿಸ್ಪಿ ಅಂಡ್ ಟೇಸ್ಟಿ ಆಗಿ ಬರ್ತಾ ದೋಸೆ ಮಾಡೋದು ಯಾವ ರೀತಿ ಅಂತ ನೋಡೋಣ ಈ ದೋಸೆ ಬೇಕಾದ್ರೆ ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸರ್ ಜಾರ್ ತಗೋದು ಮೀಡಿಯಂ ಸೈಜ್ ಇದು ಎರಡು ಟೊಮೆಟೋನ ಸೇರಿಸ್ಕೊಳ್ಳಿ ಟೊಮೆಟೊ ಚೆನ್ನಾಗಿ ಹಾಕಿರಬೇಕು ಇದರ ಜೊತೆಗೆ ಮೀಡಿಯಂ ಸೈಜ್ ಅರ್ಧ ಕತ್ತೆ ಕಟ್ ಮಾಡ್ತೀವಿ ಮಿಕ್ಕ ಅರ್ಧ ಕತ್ತೆ ಕಟ್ ಕಿತ್ತು 1.25 ಕಟ್ ಮಾಡಿ ಸೇರಿಸ್ಕೊಂಡು ಈಗ ಅರ್ಧ ಕಿಸ್ ಪೂಜ್ ಗೆ ಮೂರು ಮುಂದೊಂದು ಮಂಚ ಕೈ ಬಂದು ಬರ್ತಿದೆ ಸೇರಿಸ್ಕೊಂಡ್ವಿ ನೀರ್ ಮಿಜಿಕೇನ್ ಫಾರ್ ಇದು ನಾನು ಮಾಡ್ತಾ ದೋಸೆ ಕಲರ್ ಚೆನ್ನಾಗಿ ಬರುತ್ತೆ ಇದರ ಜೊತೆಗೆನೇ ಅರ್ಧ ತಕ್ಕ ಮೊಸರು ಸೇರಿಸ್ಕೊಳ್ಳುತ್ತಾ ಇದೀನಿ ಚೆನ್ನಾಗಿ ಹುಳಿ ಬಂತು ಅಂತ ಮೊಸರು ಉಪಯೋಗಿಸಿ ದೋಸೆ ಚೆನ್ನಾಗಿ ಬರುತ್ತೆ ಅದಕ್ಕೆ ತಲೆ 1 ಕಪ್ ಮಿಕ್ಸ್ ಸೇರಿಸ್ಕೊಂಡು ಇಲ್ಲಾ ಅಂದಿಗೆ ಇಟ್ಕೊಳ್ಳಬೇಕು నోడి నా సేసి ఒడమకాలు ఈ రీతి నూ పేస్ట్ ఆగి కప్టెడ్ కప్ అక్క ఇక అంటే మోసర ఇంకా ఎలా పదార్థ అేమ్ అదే కప్ అందేర్స్కొతీ అందోడ్డ బి ఉపయోగ అదే కట్లేదు

ఈ రీతి నూపిక రుబ్బుర్ కన్సిస్టెన్సి అందుకు సోడీ అడగ సోడా సేర్స్ దోసెండా ఫిక్కు దోస దోసూ రెడీ గ్యాస్టో తిట్వ చాలా బసి మొదలు ఈ రీతి స్వల్పస్బి

ಅದರ ಆದ್ರೆ ಅದು ಇಸ್ಕುಟಿ ಕೂಡ ಅವಾಗ ದೋಸೆ ಕಲರ್ ಚೆನ್ನಾಗಿ ಬರುತ್ತೆ ಅಷ್ಟೇ ಇದೆ detergents check ಅಂತ ಅದರ ಜೊತೆ ಈ ರೀತಿ humide ವರ್ತಾ ಎಲ್ಲ ದೋಸೆ ಮಾಡ್ಕೊಳ್ಳಿ ನೀವು ಪ್ರತಿ ದೋಸೆ ಮಾಡಬೇಕಾದ್ರೂ ನಾನು ತಿಳ್ಸ್ಕottiರಂತ ಈ ಸ್ಟೆಪ್ ನ ಫಾಲೋ ಮಾಡ್ಬೇಕು ಅವಾಗಲೇ ದೋಸೆ ಚೆನ್ನಾಗಿ ಬರುತ್ತೆ ಅಂದ್ರೆ ಗ್ಯಾಸ್ ಬೆನ್ ಆಗ ಕಡಕ ಮಾಡ್ಕೊಂಡು ಈ ರೀತಿ ನೀರು ಚಿಂತಿಸ್ಬಿಟ್ಟು ಟಿಶು ಅಥವಾ ಬಟ್ಟೆಯ ನೀಟಾಗಿ ಒರೆಸಿಬಿಟ್ಟು ದೋಸೆ ಮಾಡ್ಕೊಳ್ಳಿ ಚೆನ್ನಾಗಿ ಬರುತ್ತೆ ಈ ದೋಸೆ ನಾನು ನಿಮ್ಗೆ ಇಷ್ಟ ಇರುವಂತಹ ಚಟ್ನಿ ಅಥವಾ ಸಾಂಬಾರ್ ಜೊತೆಲಿ ಟೇಸ್ಟ್ ಮಾಡಿ ಸೂಪರ್ ಆಗಿರುತ್ತೆ ಸೊ ನೋಡಿದ್ರೆ ಅಲ್ವಾ ಇನ್ಸ್ಟೆಂಟ್ ಆಗಿ ದೋಸೆ ಯಾವ ರೀತಿ ಮಾಡ್ಕೊಳ್ತು ಅಂತ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ ಇಷ್ಟ ಆಗಿದ್ರೆ ಈ ವಿಡಿಯೋ ಬಂದು ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಜೊತೆಗೂ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ನಮ್ಮ ಚಾನೆಲ್ ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲ ಜನ ಕ್ಲಿಕ್ ಮಾಡಿ ಆಲ್ ಅದ ಆಪ್ಷನ್ ನ ಕ್ಲಿಕ್ ಮಾಡ್ಕೊಡಿ ಅಂತ ಹೇಳ್ತಾ ಇದ್ದೇನೆ ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ ಥ್ಯಾಂಕ್ ಯು